ಹಾಯ್ ಫ್ರೆಂಡ್ಸ್, ನಮಸ್ತೆ. Ranjithakodibettu ಚಾನಲ್ಗೆ ಸ್ವಾಗತ. ಇವತ್ತು ನಾವಿಲ್ಲಿ ಪಾನಿಪುರಿ ಹೇಗೆ ಮಾಡೋದು ಅಂತ ನೋಡೋಣ. ನನ್ನ ಮಗಳಿಗೆ ಪಾನಿಪುರಿ ಇಷ್ಟ, ಅವಳು ಯಾವಾಗಲೂ ನೋಡಿದರು ಪಾನಿಪುರಿ ಮಾಡಿಕೊಡು ಹೇಳ್ತಿರ್ತಾಳೆ. ಸೊ ನಾನು ಮನೆಯಲ್ಲೇ ಪಾನಿಪುರಿ ಮಾಡ್ಕೊಳ್ತೇನೆ, ಪಾಪಡ್ ಮಾತ್ರ ತಗೊಂಡು ಬರೋದು. ಇಲ್ಲಿ ನಾನು ಒಂದು 3 ಬಟಾಟೆಯನ್ನು ಬೇಯಿಸಿ ಅದರ ಸಿಪ್ಪೆ ತೆಗೆದು ಈರುಳ್ಳಿ ಕಟ್ ಮಾಡಿ ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಹಸಿಮೆಣಸು, ಒಂದು ಕಾಲು, ಒಂದು ಸಣ್ಣ ತುಂಡು 1 ಇಂಚಿನಷ್ಟು ಶುಂಠಿ ಹಾಕಿ ರುಬ್ಬಿ ಪಾನಿಪುರಿದು ಪಾನಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಮಿಕ್ಸಿ ಜಾರಲ್ಲಿ ರುಬ್ಕೊಂಡಾಯಿತು. ರುಬ್ಬಿದ ಮಿಶ್ರಣವನ್ನು ಇದಕ್ಕೆ ಹಾಕಿದ್ದೇನೆ. ಅದೇ ಜಾರಿಗೆ ಸ್ವಲ್ಪ ನೀರು ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಆಮೇಲೆ ಎವರೆಸ್ಟ್ ಪಾನಿಪುರಿ ಮಸಾಲ ಅದನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ. ಇದರಲ್ಲಿ ಒಂದು 3-4 ಸ್ಪೂನ್ ಇತ್ತು, ಕವರ್ ಸಮೇತ ಎಲ್ಲವನ್ನು ಹಾಕ್ಕೊಂಡೆ. ಒಂದು 3ರಿಂದ 4 ಚಮಚದಷ್ಟು ಇತ್ತು ಅಷ್ಟೇ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಹುಳಿಗೆ ಒಂದು ಲಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ಹುಳಿ ಬೇಕು ಅಷ್ಟು, ಒಂದು ಮೀಡಿಯಮ್ ಹುಳಿ ಸಾಕಾಗತ್ತೆ. ಇನ್ನು ರೆಡಿಮೇಡ್ ಪಾಪಡನ್ನು ಹುರ್ಕೊಳ್ತಾ ಇದ್ದೇನೆ. ನಾನು ಸ್ವಲ್ಪ ಹುಣಸೆಹಣ್ಣು ನೆನೆಸಿ ಇಟ್ಟು ರಸ ಮಾಡಿಟ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಚಂದ ಮಾಡಿ ಕುದಿಸಿದ್ರೆ ನಮ್ಮದು ಸ್ವೀಟ್ ರೆಡಿ ಆಗತ್ತೆ. ಆ್ಯಕ್ಚುಲಿ ಖರ್ಜೂರದಿಂದ ಮಾಡ್ತಾರೆ, ನಾನು ಖರ್ಜೂರ ತುಂಬ ಇರಲಿಲ್ಲ, ಸೊ ನಾನು ಸ್ವಲ್ಪ ಹುಣಸೆಹಣ್ಣು ರಸ ತೆಗೆದಿಟ್ಕೊಂಡು ಅದಕ್ಕೆ ಒಂಚೂರು ಸಿಹಿಗೆ ಬೆಲ್ಲ ಹಾಕ್ಕೊಂಡು ಸ್ವೀಟ್ ಪಾನಿ ಮಾಡ್ಕೊಂಡಿದ್ದೀನಿ. ಇದನ್ನು ಚಂದ ಮಾಡಿ ಕುದಿಸ್ಕೋಬೇಕು. ಈ ಪಾನಿಯನ್ನು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಒಂದು ತಿಂಗಳವರೆಗೂ ಇಟ್ಕೊಳ್ಬೋದು, ಏನಾಗಲ್ಲ. ನಾನು ಪ್ರತಿ ಸಲ ಒಮ್ಮೆ ಮಾಡಿ ಸ್ವಲ್ಪ ಹೆಚ್ಚವೇ ಮಾಡಿ ಇಟ್ಕೊಂಡು ಬಿಡ್ತೇನೆ.
ಇವಾಗ ನೋಡಿ, ನಮ್ಮ ಪೂರಿ ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ಇದಕ್ಕೆ ಒಂದು ಸ್ವಲ್ಪ ಆಲೂ ಸ್ಟಫಿಂಗ್ ಹಾಕಿ, ಇದಕ್ಕೆ ಖಾರ ಪಾನಿ, ಅಂದರೆ ನಾವು ಕೊತ್ತಂಬರಿ ಸೊಪ್ಪು ಪೇಸ್ಟ್ ಎಲ್ಲ ಮಾಡಿ ಹಾಕ್ಕೊಂಡಿದ್ವಲ್ಲ, ಪಾನಿಪುರಿ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ವಲ್ಲ, ಆ ಪಾನಿ ಇದು ಖಾರ ಪಾನಿ. ನೆಕ್ಸ್ಟು ಗೋಲ್ಗಪ್ಪಕ್ಕೆ ಖಾರ ಪಾನಿ ಜೊತೆ ಸ್ವೀಟ್ ಪಾನಿ ಕೂಡ ಹಾಕ್ಕೊಂಡು ಟೇಸ್ಟ್ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಾಗಿದೆ. ನೀವು ಕೂಡ ಟ್ರೈ ಮಾಡಿ, ನನಗೆ ಕಮೆಂಟ್ ಮೂಲಕ ಹೇಳಿ ಹೇಗಾಗಿತ್ತು ಅಂತ. ನೆಕ್ಸ್ಟ್ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. Thank you.